Hi friends, welcome back to our channel. ಇವತ್ತು ನಾನು ಒಂದಷ್ಟು ಕಿಚನ್ ಟಿಪ್ಸ್ ಜೊತೆ ನಿಮ್ಮ ಜೊತೆ ಬಂದಿದ್ದೀನಿ. ಈ ಟಿಪ್ಸ್ ಕೆಲವೊಂದಷ್ಟು ಜನಕ್ಕೆ ಗೊತ್ತಿರ್ಬೋದು, ಗೊತ್ತಿಲ್ಲದೇನೂ ಕೂಡ ಇರ್ಬೋದು. ಗೊತ್ತಿದ್ದರೆ ಓಕೆ, ಗೊತ್ತಿಲ್ಲದೆ ಇರೋರಿಗೆ ಇನ್ನೂ ಕೂಡ ಯೂಸ್ಫುಲ್ ಆಗುತ್ತೆ. ಬನ್ನಿ, ಅದು ಯಾವ್ಯಾವ ಟಿಪ್ಸ್ ಅಂತಲೂ ಕೂಡ ಹೇಳ್ತೀನಿ. ಹೊಸ್ದಾಗಿ ಏನಾದರೂ ನಮ್ಮ ಚಾನಲ್ನ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾನೀಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ನೀರು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆಗೋವರೆಗೂ ಕೂಡ ನಾವು ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಬೇಕು. ಈ ಟಿಪ್ಸ್ ನಿಮ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಕಿಚನಲ್ಲಾದರೂ ಅಷ್ಟೇ, ಹಾಲಲ್ಲಾದರೂ ಅಷ್ಟೇ ತುಂಬ ಯೂಸ್ ಆಗುತ್ತೆ. ಇದು ಹೇಗೆಲ್ಲ ಯೂಸ್ ಮಾಡ್ಕೋಬೋದು ಅಂತಲೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ನೀರು ಬಿಸಿ ಆಗ್ತಾ ಇದೆಯಲ್ಲ, ಈ ಬಿಸಿ ಆಗೋದ್ಮೇಲೆ ನಾವು ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಇದಕ್ಕೆ ಮನೇಲಿರುವಂಥ ಯಾವುದಾದ್ರೂ ಒಂದು ಪೌಡರ್, ನಾನಿಲ್ಲಿ ಮನೇಲಿರುವಂಥ ಒಂದು ಬೇಬಿ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಯೂಸ್ ಮಾಡುವಂಥ ಪಾಂಡ್ಸ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು ಪೌಡರ್ನ, ಅದನ್ನು ಇದಕ್ಕೆ ಒಂದು ಸ್ವಲ್ಪ ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡ್ಬೇಕಾಯ್ತಾ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೋಬೇಕು. ಆಫ್ ಮಾಡಿಕೊಂಡು ಇದು ತಣ್ಣಗಾಗೋದಕ್ಕೆ ಒಂದು ಸ್ವಲ್ಪ ಹೊತ್ತು ಬಿಟ್ಬೇಡ. ಇದು ಯಾವ ರೀತಿ ವರ್ಕ್ ಆಗುತ್ತಂದರೆ, ನೀವು ಎಲ್ಲ ಕಡೆಯೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಒಂದು ರೂಮ್ ಫ್ರೆಶ್ನರ್ ಆಗು ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಅದು ಹೇಗಂತ ಹೇಳಿ ನಾನು ತೋರಿಸ್ಕೊಡ್ತೀನಿ. ಇದಕ್ಕೆ ನಮಗೆ ಬೇಕಾಗಿರೋ ಇನ್ನೂ ಒಂದು ಇಂಗ್ರೀಡಿಯೆಂಟ್ ಏನಂದರೆ ಸ್ಪ್ರೇ ಬಾಟ್ಲ್ ಬೇಕು, ಓಕೆನಾ? ನಿಮಗೆ ಆನ್ಲೈನಲ್ಲಿ ಸುಲಭವಾಗಿ ಸಿಗುತ್ತೆ. ಹಾಗೆ ಕೆಲವೊಂದಷ್ಟು ಶಾಪ್ಸಲ್ಲೂ ಕೂಡ ನಿಮಗೆ ಸ್ಪ್ರೇ ಬಾಟಲ್ ಅನ್ನೋದು ಸಿಗುತ್ತೆ. ಇಲ್ಲ ಅಂದರೆ ನಾವು ರೋಸ್ ವಾಟರ್ ತೊಗೊತೀವಲ್ವ, ಅದರಲ್ಲೂ ಕೂಡ ಇವಾಗ ಸ್ಪ್ರೇ ಬಾಟಲ್ ಸಿಗುತ್ತೆ. ಇವಾಗ ಈ ಒಂದು ನೀರನ್ನು ನಾನಿಲ್ಲಿ ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೋತಾ ಇದ್ದೀನಿ, ಆಯಿತಾ? ಈ ಸ್ಪ್ರೇ ಬಾಟಲ್ಲು ತುಂಬ ಯೂಸ್ಫುಲ್ ಆಗುತ್ತೆ. ಮನೇಲಿ ಏನಾದ್ರು ಈ ಥರ ಒಂದು ಸ್ಪ್ರೇ ಬಾಟ್ಲ್ ಇದ್ದರೆ ಮನೆ ಕ್ಲೀನಿಂಗಿಂದ ಹಿಡ್ಕೊಂಡು ಮನೆ ರೂಮ್ ಫ್ರೆಶ್ನರ್ವರೆಗೂ ನಾವು ಇದನ್ನು ಯೂಸ್ ಮಾಡ್ಬೋದು. ನಾನೀಗ ಇದಕ್ಕೆ ಈ ಲಿಕ್ವಿಡ್ನ ಹಾಕ್ಕೊಂಡು ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಹೇಗೆಲ್ಲ ವರ್ಕ್ ಆಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಬನ್ನಿ. ಇವಾಗ ಏನಂದರೆ, ಈ ಲಿಕ್ವಿಡ್ನ ಒಂದು ವಾರದವರೆಗೂ ನೀವು ಸ್ಟೋರ್ ಮಾಡಿಟ್ಕೋಬೋದು. ಹಾಗೆ ಫಸ್ಟು ಟಿಪ್ ಏನಂದರೆ, ಈ ಲಿಕ್ವಿಡನ್ನು ನಾವು ಈ ಕನ್ನಡಿಗಳಿರುತ್ತೆ ನೋಡಿ, ತುಂಬ ಅದೊಂದು ರೀತಿ ಈಗ ನಾವು ಏನು ಬಟ್ಟೆ ತೊಗೊಂಡು ಒರೆಸಿದ್ರು ಅಥವಾ ನಾವು ಏನು ಸ್ಪ್ರೇ ಮಾಡಿ ಒರೆಸಿದ್ರು ಕೂಡ ಬೇಗ ಕ್ಲೀನ್ ಆಗಲ್ಲ. ಅಂಥ ಟೈಮಲ್ಲಿ ನೀವು ಈ ಒಂದು ಸ್ಪ್ರೇನ ಜಸ್ಟ್ ಒಂದು ಸ್ವಲ್ಪ ಹೊತ್ತು ಸ್ಪ್ರೇ ಮಾಡಿಬಿಟ್ಟು ಇಮಿಡಿಯೇಟ್ಲಿ ನೀವು ಒರೆಸಿದ್ರು ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ ಮತ್ತು ಪಳಪಳ ಅಂತ ಹೊಳಿತಾ ಇರುತ್ತೆ. ಹಾಗೆ ಇಲ್ಲಿರುವಂಥ ಕೆಳಗಡೆ ಈ ಥರ ನಮಗೆ ಒಂದು ಒಂಥರ ಕಟ್ಟಿಗೆ ಥರ ಕೊಟ್ಟಿರ್ತಾರಲ್ವ, ಅಲ್ಲೂ ಕೂಡ ನೀವು ಅದನ್ನು ಯೂಸ್ ಮಾಡ್ಬೋದು. ಅದು ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆ ರೂಮ್ ಫ್ರೆಶ್ನರ್ ಆಗು ಕೂಡ ನೀವು ಸ್ಪ್ರೇ ಮಾಡ್ಕೋಬೋದು. ಅದರಿಂದನೂ ಕೂಡ ರೂಮ್ ಅನ್ನೋದು ಅಥವಾ ಹಾಲ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಈ ಥರ ನಾವು ಮನೇಲೆಲ್ಲ ಟೇಬಲೆಲ್ಲ ಯೂಸ್ ಮಾಡ್ತಾ ಇರ್ತೀವಿ, ಮತ್ತು ಡೈನಿಂಗ್ ಟೇಬಲ್ ಇರುತ್ತೆ, ಇಲ್ಲಾಂದರೆ ಹಾಲಲ್ಲಿ ಕೂಡ ನಾವು ಟೇಬಲೆಲ್ಲ ಯೂಸ್ ಮಾಡ್ತಿರ್ತೀವಿ ಈಗೆಲ್ಲ. ಸೊ ಆವಾಗ ಆ ಟೇಬಲ್ಗಳ ಮೇಲೂ ಕೂಡ ನೀವು ಈ ಥರ ಸ್ಪ್ರೇ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಬಿಟ್ರೆ ನೀಟಾಗಿ ಕೂಡ ಕಾಣುತ್ತೆ. ಹಾಗೆ ಅದರಲ್ಲಿ ನಾವು ಪೌಡರ್ ಯೂಸ್ ಮಾಡಿರೋದ್ರಿಂದ ಘಮ ಘಮ ಅಂತ ಸ್ಮೆಲ್ ಕೂಡ ಇರುತ್ತೆ. ಸೊ ನಿಮಗೆ ಈ ಟಿಪ್ ಯೂಸ್ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ನೆಕ್ಸ್ಟ್ ಟಿಪ್ ನೋಡೋಣ ಬನ್ನಿ. ನೆಕ್ಸ್ಟ್ ಟಿಪ್ ಏನಂತಂದರೆ, ನಾವು ಮನೇಲಿ ಯಾವಾಗಲೂ ಕೂಡ ಈ ಕರಿಬೇವಿನ ಸೊಪ್ಪು ಇಲ್ದಂಗೆ ಮನೇಲಿ ಯಾವತ್ತೂ ಕೂಡ ಇರಲ್ಲ. ಯಾಕಂದರೆ ಪ್ರತಿಯೊಂದಕ್ಕೂ ಕೂಡ ನಾವು ಉಪಯೋಗಿಸ್ತೀವಿ. ಒಂದು ಒಗ್ಗರಣೆಗಾಗಿರ್ಬೋದು ಅಥವಾ ದಿನನಿತ್ಯ ಬಳಕೆಯಲ್ಲಿ ನಾವು ಕರಿಬೇವನ್ನ ಯೂಸ್ ಮಾಡ್ತೀವಿ. ಈ ಥರ ಕರಿಬೇವನ್ನ ತಂದಾದ್ಮೇಲೆ ನಾವು ಮಾಡುವಂಥದ್ದು ಫಸ್ಟ್ ಕೆಲಸ ಏನಂದರೆ, ಈ ಥರ ಕರಿಬೇವು ಸೊಪ್ಪೆಲ್ಲ ಬಿಡಿಸಿ ಒಂದು ಪ್ಲೇಟಲ್ಲೋ ಅಥವಾ ಒಂದು ಬೌಲಲ್ಲೋ ಇಲ್ಲ ಒಂದು ಪ್ಲಾಸ್ಟಿಕ್ ಡಬ್ಬಿಲೋ ಹಾಕಿ ಸ್ಟೋರ್ ಮಾಡಿ ಇಟ್ಕೋತೀವಿ, ಓಕೆನಾ? ಅದಾದಮೇಲೆ ನೆಕ್ಸ್ಟ್ ಮಾಡುವಂಥ ಕೆಲಸ ಅಂದರೆ, ಈ ಕಡ್ಡಿ ಇರುತ್ತಲ್ವ, ಈ ಕಡ್ಡಿನ ಏನು ಮಾಡ್ತೀವಿ, ಇದೇನು ಯೂಸ್ ಇಲ್ಲ ಬಿಡಿ ಅಂತ ಹೇಳ್ಬಿಟ್ಟು ಬಿಸಾಕ್ತೀವಿ. ಆದರೆ ಈ ಕಡ್ಡಿಯಿಂದ ತುಂಬಾ ಯೂಸ್ಫುಲ್ ಆದಂಥ ಟಿಪ್ಸ್ ಇದೆ. ಏನು ಅಂದರೆ, ಈ ಕಡ್ಡಿಗಳಿದಾವಲ್ವ, ಈ ಥರ ಕಡ್ಡಿಗಳ್ನ ಸೈಡಲ್ಲಿರುವಂಥ ಕಡ್ಡಿಗಳೆಲ್ಲ ಬಿಡಿಸ್ಕೊಂಡು ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಹಾಗೆ ಇಲ್ಲಿ ದಪ್ಪವಾಗಿ ಕಡ್ಡಿ ಇರುತ್ತಲ್ವ, ಆ ಕಡ್ಡಿನ ಯಾವುದಕ್ಕೆಲ್ಲ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ ನೋಡಿ. ನಾವು ಇವಾಗ ಚಿಕ್ಕ ಚಿಕ್ಕ ಬಟ್ಲ ಥರ ಇರುತ್ತಲ್ವ, ಸೌಟು ಒಗ್ಗರಣೆಗೆ ಯೂಸ್ ಮಾಡ್ತಾ ಇರ್ತೀವಿ. ಅದಕ್ಕೆ ಚಿಕ್ಕ ಸ್ಪೂನ್ ತೊಗೊಂಡು ಒಗ್ಗರಣೆ ಹಾಕೋ ಟೈಮಲ್ಲಿ ಮಿಕ್ಸ್ ಮಾಡೋದು, ಇಲ್ಲ ಅಂದರೆ ನಾವು ಬೋಂಡ ಬಜ್ಜಿ ಹಾಕೋ ಟೈಮಲ್ಲಿ ಕಬ್ಬಿಣದ್ದು ಕಡ್ಡಿ ತೊಗೊಂಬಿಟ್ಟು ಅದನ್ನು ಬಜ್ಜಿ ತಿರುವಾಕೋದು, ಹಂಗೆಲ್ಲ ಮಾಡ್ತಿರ್ತೀವಿ. ಅದ್ರ ಬದಲು ಆ ಕಬ್ಬಿಣದ ಕಡ್ಡಿ ಬದಲು ಈ ಥರ ಇರುವಂಥ ಒಂದು ಕರಿಬೇವಿನ ಕಡ್ಡಿನ ನಾವು ಉಪಯೋಗಿಸ್ಕೋಬೋದು. ಇದು ಹೆಲ್ತ್ಗೂ ಕೂಡ ಒಳ್ಳೆಯದು, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಹಾಗೆ ನಾವು ಕೆಲವೊಂದು ಸಲ ಏನು ಮಾಡ್ತಾಯಿದ್ವಿ ಅಂದರೆ, ಚಮಚದಲ್ಲೇ ತಿರುವಾಕೋಗ್ತಾ ಇರ್ತೀವಿ ಬೋಂಡ ಬಜ್ಜಿಗಳೆಲ್ಲ. ಬಟ್ ನೀಟಾಗಿ ತಿರುವಾಕೋದಕ್ಕೆ ಆಗಲ್ಲ. ಅಯ್ಯೋ, ಒಂದು ಕಡ್ಡಿ ಇದ್ದಿದ್ರೆ ಕಬ್ಬಿಣದ್ದು ಚೆನ್ನಾಗಿರ್ತೈತಲ್ಲ ಅಂತ ಅನ್ಕೋತೀವಿ. ಆದರೆ ನಾವು ಬಿಸಾಕುವಂಥ ಈ ಕಡ್ಡಿನೇ ನಾವು ಆರಾಮಾಗಿ ಬೋಂಡ ಬಜ್ಜಿ ತಿರುವಾಕೋದಕ್ಕೆ ಉಪಯೋಗಿಸ್ಕೋಬೋದು. ಹಾಗೆಯೇ ನಾವು ಏನು ಚಿಕ್ಕ ಚಿಕ್ಕದಾಗಿರುವಂಥ ಕಡ್ಡಿಗಳ್ನ ತೆಗ್ದಾಕಿದ್ವೋ ಅದು ಕೂಡ ನಮಗೆ ಯೂಸ್ ಇಲ್ಲ ಅಂತ ಅನ್ಕೋಬೇಡಿ, ಅದು ಕೂಡ ಯೂಸ್ ಆಗುತ್ತೆ. ಹೇಗಂತ ಹೇಳಿ ನಾನು ತೋರಿಸ್ತೀನಿ ನೋಡಿ. ಈಗ ನಾವು ಏನು ಚಿಕ್ಕ ಚಿಕ್ಕದಾಗಿರೋಂಥ ಕಡ್ಡಿಗಳ್ನ ತೆಗ್ದಿಟ್ಕೊಂಡಿದ್ದೀವೋ ಆ ಕಡ್ಡಿನ ಸಮವಾಗಿ ಇಟ್ಕೊಂಡು ಅದನ್ನು ನಾವೀಗ ಸೈಡಲ್ಲಿ ಕಟ್ ಮಾಡ್ಕೋಬೇಕು. ಇದನ್ನು ಎದಕ್ಕೆಲ್ಲ ಯೂಸ್ ಮಾಡ್ಬೋದು? ಸೊ ನಾವು ದಿನನಿತ್ಯದಲ್ಲಿ ಕೆಲವೊಬ್ಬರು ಇದೊಂದು ಹವ್ಯಾಸ ಆಗಿಬಿಟ್ಟಿರುತ್ತೆ, ಬೇಕಾಗೇ ಇರುತ್ತೆ ಈ ಕಡ್ಡಿ. ಏನಕ್ಕಂತ ಹೇಳಿ ಹೇಳ್ತೀನಿ ನೋಡಿ. ನೋಡಿ, ಈ ಥರ ಫಸ್ಟು ಸೈಡಲ್ಲಿರೋಂಥದ್ದನ್ನು ಕಟ್ ಮಾಡ್ಕೊಂಬಿಡ್ಬೇಕು. ಕಟ್ ಮಾಡ್ಕೊಂಡ್ಮೇಲೆ ಮತ್ತು ಈ ಸೈಡಲ್ಲಿ ಒಂದು ಸೈಡಲ್ಲಿ ಕಟ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ಪಕ್ಕದಲ್ಲಿರೋಂಥ ಅದನ್ನು ಕೂಡ ನೀಟಾಗಿ ಒಂದು ಲೆವೆಲಲ್ಲಿ ಕಟ್ ಮಾಡ್ಕೋಬೇಕಾಯ್ತಾ. ಕಟ್ ಮಾಡ್ಕೊಂಡಾದಮೇಲೆ ಮತ್ತು ನಾವೀಗ ಈ ಕಡ್ಡಿನ ಇಷ್ಟನ್ನೇ ನೀವು ಡೈರೆಕ್ಟಾಗಿ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಮಿಡಲಲ್ಲಿ ಈ ಥರ ಕಟ್ ಮಾಡ್ಕೊಂಬಿಟ್ರೆ ನಿಮಗೆ ಡಬಲ್ ಆಗುತ್ತೆ. ಸೊ ಇವಾಗ ಈ ಕಡ್ಡಿಗಳನ್ನ ನಾವು ಟೂತ್ ಪಿಕ್ಕಾಗಿ ಯೂಸ್ ಮಾಡ್ಬೋದು. ಕೆಲವೊಬ್ರಿಗೆ ಏನಂದರೆ ಊಟ ಆದ ತಕ್ಷಣವೇ ಬಾಯಲ್ಲಿ ಕಡ್ಡಿ ಹಾಕೋಂಥದ್ದು ಅಭ್ಯಾಸ ಇರುತ್ತೆ, ಅಂಥವ್ರು ಈ ಥರ ಯೂಸ್ ಮಾಡಿ. ಅವಾಗ ನಿಮ್ಗೆ ಹಲ್ಲು ನೋವು ಕೂಡ ಬರೋದಿಲ್ಲ, ಹಲ್ಲು ಕೂಡ ಹೆಲ್ತಿಯಾಗಿರುತ್ತೆ. ಹಾಗೆ ಇದನ್ನು ಒಣಗಿಸಿ ಕೂಡ ನೀವು ಯೂಸ್ ಮಾಡ್ಬೋದು. ಹಾಗೆ ಇನ್ನೊಂದು ಟಿಪ್ ಹೇಳೋದು ಮರೆತ್ಬಿಟ್ಟೆ, ಸ್ಪ್ರೇ ಬಾಟಲ್ ಇರುತ್ತಲ್ವ, ಅದನ್ನು ನಾವು ಈ ಥರ ಗ್ಯಾಸ್ ಸ್ಟವ್ ಮೇಲೆ ಕೂಡ ನೀವು ಸ್ಪ್ರೇ ಮಾಡ್ಕೋಬೋದು. ಅವಾಗ ಏನಾಗುತ್ತೆ ಅಂದರೆ ಜಿಡ್ಡು ಇರುತ್ತಲ್ವ, ನಾವು ಅಡುಗೆ ಮಾಡಿರೋಂಥ ಜಿಡ್ಡಾಗಿರ್ಬೋದು ಅಥವಾ ಸ್ಮೆಲ್ ಆಗಿರ್ಬೋದು, ಎಲ್ಲ ಕೂಡ ಹೊರಟೋಗುತ್ತೆ. ಹಾಗಾಗಿ ಈ ಥರನೂ ಕೂಡ ನೀವು ಅಡುಗೆ ಮನೆಯಲ್ಲಿ ಉಪಯೋಗಿಸ್ಕೋಬೋದು. ನಾನಂತೂ ಉಪಯೋಗಿಸ್ತೀನಿ, ನೀವು ಉಪಯೋಗಿಸಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಅಲ್ಲೂ ಕೂಡ ನಿಮಗೆ ಒಗ್ಗರಣೆ ಸ್ಮೆಲ್ ಇರಲ್ಲ, ಈ ಪೌಡರ್ ಸ್ಮೆಲ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇನ್ನೊಂದು ಟಿಪ್ ಏನಂದರೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿಲಿ ಏನಪ್ಪ ಟಿಪ್ ಅಂದರೆ, ಬೆಳ್ಳುಳ್ಳಿ ಕೆಲವೊಂದಷ್ಟು ಟೈಮಲ್ಲಿ ನಮಗೆ ಎಷ್ಟು ಕಾಡ್ಸುತ್ತಂದರೆ ಬೆಳ್ಳುಳ್ಳಿ ಬಿಡಿಸೋದೇ ತುಂಬ ಕಷ್ಟ ಆಗುತ್ತೆ. ಮತ್ತು ಕೆಲವೊಂದು ಹಬ್ಬ ಹರಿದಿನ ಏನಾದ್ರು ಫಂಕ್ಷನ್ಸ್ ಬಂತಂದರೆ ಬೆಳ್ಳುಳ್ಳಿದೇ ಹಬ್ಬ, ಬಿಡಿಸೋಕ್ಕೆ ಆಗಲ್ಲ. ಆ ಟೈಮಲ್ಲಿ ಏನು ಮಾಡ್ಬೋದು ಅಂತ ಹೇಳಿ ನಾನು ಹೇಳ್ತೀನಿ. ಈಸಿಯಾಗಿ ಈ ಬೆಳ್ಳುಳ್ಳಿ ಸಿಪ್ಪೆನ ಬಿಡಿಸ್ಬೋದು. ನಾನೀಗ ಎರಡು ಥರ ನಿಮ್ಗೆ ಟಿಪ್ಸ್ ಹೇಳ್ತೀನಿ. ಒಂದೇನೆಂದರೆ ಈ ಥರ ದುಂಡಗಿರುವಂಥ ಬೆಳ್ಳುಳ್ಳಿನೇ ನೀವು ಬಿಡಿಸೋ ಅಂಥದ್ದನ್ನು ಹೇಳ್ತೀನಿ. ಹಾಗೆ ನೀವು ಬಿಡಿಬಿಡಿಯಾಗಿ ಬಿಡಿಸಿದ್ದಾದಮೇಲೆ ಸಿಪ್ಪೆ ಸುಲಿತೀವಿ ನೋಡಿ ಒಂದೊಂದೇ ಎಸಳನ್ನು, ಅದನ್ನು ಹೇಗೆ ಬಿಡಿಸೋದು ಅಂತಲೂ ಕೂಡ ಹೇಳ್ತೀನಿ. ನಾನೀಗ ನನಗೆ ಸ್ವಲ್ಪ ಅಡುಗೆಗೆ ಬೇಕಾಗಿತ್ತು, ಹಾಗಾಗಿ ನಾನು ನಿಮ್ಮ ಜೊತೆ ಈ ಬೆಳ್ಳುಳ್ಳಿ ಎಸಳನ್ನು ಬಿಡಿಸಿದ್ದಾದಮೇಲೆ ಅದರ ಸಿಪ್ಪೆ ತೆಗಿಯೋದು ಹೇಗೆ ಅಂತ ಹೇಳಿ ತೋರಿಸ್ತೀನಿ. ಇವಾಗ ನಾನಿಲ್ಲಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಈ ಕುಕ್ಕರ್ ಒಳಗಡೆ ಒಂದು ಸ್ವಲ್ಪ ನೀರು ಹಾಕ್ಕೋತೀನಿ, ಆಯಿತಾ. ಸೊ ನೀರು ಹಾಕ್ಕೊಂಬಿಟ್ಟು ನಾನು ಈ ಬೆಳ್ಳುಳ್ಳಿ ಎಸಳನ್ನು ಬಿಡಿಸಿಟ್ಕೊಂಡಿದ್ದೀನಲ್ಲ, ಅದನ್ನು ಒಂದು ಬೌಲಲ್ಲಿ ಇಲ್ಲ ಅಂದರೆ ಒಂದು ಗ್ಲಾಸಲ್ಲಿ, ಅದು ಎಷ್ಟರಲ್ಲಿ ನಿಮ್ಗೆ ಇಡಿಸುತ್ತೋ ಅಷ್ಟರಲ್ಲಿ ಇಟ್ಕೊಂಡು ಅದನ್ನು ಈ ಒಂದು ಕುಕ್ಕರ್ ಒಳಗಡೆ ಇಟ್ಬಿಡ್ಬೇಕಾಯ್ತಾ. ಅಕಸ್ಮಾತ್ ನೀವು ಬೆಳ್ಳುಳ್ಳಿ ಗಡ್ಡೆನೇ ಬಿಡಿಸೋ ಹಾಗಿದ್ರೆ ಒಂದು ಬೌಲ್ ಒಳಗಡೆ ಆ ಗಡ್ಡೆ ಬೆಳ್ಳುಳ್ಳಿ ಗಡ್ಡೆ ಎಲ್ಲ ಹಾಕ್ಬಿಟ್ಟು ಈ ಥರ ನೀರು ಹಾಕಿ ಅದರೊಳಗಡೆ ಕುಕ್ಕರ್ ಒಳಗಡೆ ಇಟ್ಬಿಟ್ಟು ಒಂದು 5ರಿಂದ 10 ನಿಮಿಷ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಕುಕ್ಕರ್ನ ಒಂದು 10 ನಿಮಿಷ ಬೇಯಿಸ್ಕೊಳ್ಳಿ. ಅಂದರೆ ಒಂದು ಸ್ವಲ್ಪ ಒಂದು 10 ನಿಮಿಷ ಬಿಟ್ಬಿಡಿ, ಆಯಿತಾ. ಗ್ಯಾಸ್ ಮೇಲೆ 10 ನಿಮಿಷ ಆದಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನಾನು ಗ್ಯಾಸ್ಕೆಟ್ ಯೂಸ್ ಮಾಡಿಲ್ಲ, ಹಾಗೆ ವಿಸಿಲ್ ಏನೂ ಹಾಕಿಲ್ಲ, ಹಾಗೆ ಜಸ್ಟ್ ಅದನ್ನು ಮುಚ್ಚಳನ ಮುಚ್ಚಿದ್ದೀನಿ. ಬೇಕಾದರೆ ಪ್ಲೇಟನ್ನು ಕ್ಲೋಸ್ ಮಾಡಿ ಕೂಡ ನೀವು ಬೆಳ್ಳುಳ್ಳಿನ ನೀವು ಒಂದು 5 ನಿಮಿಷ ಇದು ಮಾಡ್ಕೋಬೋದು. ಅದಾದಮೇಲೆ ನೋಡಿ ಎಷ್ಟು ಈಸಿಯಾಗಿ ಸಿಪ್ಪೆನ ಬಿಡಿಸ್ಬೋದು ಅಂತ ತೋರಿಸ್ತೀನಿ. ಜಸ್ಟ್ ನೀವು ಈ ಥರ ಕೈಯಲ್ಲಿ ಹಿಂಗೆ ಅಂದರೆ ಸಾಕು, ಬೆಳ್ಳುಳ್ಳಿ ಸಿಪ್ಪೆ ನೀಟಾಗಿ ಬಿಚ್ಕೊಂಡ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ ಗಡ್ಡೆ ಆದರೂ ಅಷ್ಟೇ, ನೀವು ಇದೇ ಮೆಥಡಲ್ಲಿ ಮಾಡ್ಕೊಂಡ್ರಿ ಅಂದರೆ ಬೆಳ್ಳುಳ್ಳಿ ಗಡ್ಡೆನೂ ಕೂಡ ನೀಟಾಗಿ ಬಿಡಿಸ್ಕೋಬೋದು. ಕೆಲವೊಂದು ಸಲ ಬೆಳ್ಳುಳ್ಳಿ ಗಡ್ಡೆ ಬಿಡಿಸೋದು ಕೂಡ ತುಂಬ ಕಷ್ಟ ಆಗಿಬಿಡುತ್ತೆ. ಅಂದರೆ ತುಂಬ ಇದಾವೆ ಅಂದರೆ ಅದನ್ನು ಬಿಡಿಸೋದು ಸ್ವಲ್ಪ ಕಷ್ಟ ಅನಿಸುತ್ತಲ್ವ, ಆ ಟೈಮಲ್ಲೂ ಅಷ್ಟೇ ನೀವು ಬೆಳ್ಳುಳ್ಳಿ ಗಡ್ಡೆನೇ ಡೈರೆಕ್ಟಾಗಿ ಈ ಥರನೂ ಕೂಡ ಮಾಡಿಕೊಂಡು ನೀವು ಬಿಡಿಸ್ಕೋಬೋದು, ಆರಾಮಾಗಿ ಬಿಡಿಸ್ಬೋದು. 1 kg ಬೆಳ್ಳುಳ್ಳಿ ಇದ್ದರೂ ಕೂಡ ಆರಾಮಾಗಿ ಬಿಡಿಸ್ಬೋದು. ನೆಕ್ಸ್ಟ್ ಟಿಪ್ ಏನಂದರೆ, ನಾವು ಈ ಥರ ಗ್ಯಾಸ್ ಸ್ಟವ್ ಅಥವಾ ಗ್ಯಾಸ್ ಕಟ್ಟೆ ಇರುತ್ತಲ್ವ, ಅದ್ರ ಪಕ್ಕದಲ್ಲಿ ನಾವು ಕೆಲವೊಂದು ಸಲ ಎಣ್ಣೆ ಎಲ್ಲ ಚೆಲ್ಬಿಟ್ಟಿರ್ತೀವಿ, ಎಣ್ಣೆ ಜಿಡ್ಡೆಲ್ಲ ಇರುತ್ತೆ, ಅದು ಏನು ಮಾಡಿದ್ರೂ ಹೋಗಲ್ಲ. ಅದಕ್ಕೆ ಏನು ಮಾಡಬೇಕಂದ್ರೆ ಒಂದು ಸ್ವಲ್ಪನೇ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಈ ಥರ ಜಸ್ಟ್ ಕೈಯಲ್ಲಿ ಈ ಥರ ಒಂದು ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡಿದರೆ ಸಾಕು, ಅಲ್ಲಿರುವಂಥ ಎಣ್ಣೆ ಜಿಡ್ಡು ಒಂಚೂರು ಇರೋದಿಲ್ಲ. ಇದು ಒಂದೇ ಅಲ್ಲ, ನೀವು ದೇವ್ರ ಕೋಣೆಲೂ ಅಷ್ಟೇ ನಾವು ದೀಪಗಳನ್ನೆಲ್ಲ ಇಟ್ಟಿರ್ತೀವಲ್ವ, ಅಲ್ಲೆಲ್ಲ ಎಣ್ಣೆ ಜಿಡ್ಡಿನ ಅಂಶ ಆಗಿರುತ್ತೆ. ಆವಾಗ ಅದನ್ನು ಒರೆಸೋದು ಅಥವಾ ತಿಕ್ಕೋದು ತುಂಬ ಕಷ್ಟ. ಆ ಟೈಮಲ್ಲಿ ನೀವು ಈ ಥರ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಉದುರಿಸ್ಬಿಟ್ಟು ಕೈಯಿಂದನೇ ಜಸ್ಟ್ ಒಂದು ಸ್ವಲ್ಪ ಈ ಥರ ಸ್ಕ್ರಬ್ ಥರ ಮಾಡಿಬಿಟ್ಟು ಆಮೇಲೆ ಒಂದು ಬಟ್ಟೆ ತಗೊಂಡು ನೀಟಾಗಿ ಹಿಂಗೆ ಒರೆಸ್ಕೊಂಬಿಟ್ರೆ ಒಂಚೂರು ಎಣ್ಣೆ ಜಿಡ್ಡು ಅನ್ನೋದೇ ಇರಲ್ಲ. ಇದಕ್ಕೆ ಸೋಪು ಬೇಡ, ಯಾವ ಶಾಂಪೂ ಬೇಡ, ಏನು ಬೇಡ, ಆರಾಮಾಗಿ ಕ್ಲೀನ್ ಆಗುತ್ತೆ. ಸೊ ಇಷ್ಟು ಇವತ್ತಿನ ಟಿಪ್ಸು. ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆನಾ? ಬಾಯ್.